ಬಾದ್ಶಾ ಕಿಚ್ಚ ಸುದೀಪ್ ಅವ್ರಿಗೆ ಬಿಗ್ ಬಾಸ್ ಸೀಸನ್ ಬೇಡವನ್ಸಿತ್ತಂತೆ. ಅದು ಯಾವ ಸೀಸನ್, ಯಾಕೆ ಈ ಮಾತು ಹೇಳಿದ್ರು, ಇದಕ್ಕೆ ಅವರು ಕೊಟ್ಟಂತಹ ಸ್ಪಷ್ಟನೆ ಏನು, ಯಾಕೆ ಅದರಿಂದ ಫ್ರಸ್ಟ್ರೇಟ್ ಆದರು ಅನ್ನೋದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ಒಂದು ಸಂದರ್ಶನದಲ್ಲಿ ಬಿಚ್ಚಿಟ್ಟ ಒಂದು ಸತ್ಯ ಕಿಚ್ಚ ಸುದೀಪ್ ಅವರ ಬಾಯಲ್ಲಿ ಬಂದಂಥದ್ದು. ಎಸ್, ಅದಕ್ಕೆ ತಕ್ಕಂತೆಯೇ ಉತ್ತರವನ್ನು ಕೊಟ್ಟಿದ್ದಾರೆ. ಸೊ ಅವರ ವೈಯಕ್ತಿಕ ಕಾರಣ ಏನಿತ್ತು ಆ ಸೀಸನ್ಗೆ ಅವ್ರಿಗೆ ಸಾಕಪ್ಪ ಬಿಗ್ ಬಾಸ್ ಅನಿಸ್ತಂತೆ. ಬನ್ನಿ, ಏನಾಯಿತು, ಯಾವ ವಿಚಾರ, ಯಾವ ಸೀಸನ್ ಎಲ್ಲವುದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸ್ಯಾಂಡಲ್ವುಡ್ ಸ್ಟಾರ್ ಕಿಚ್ಚ ಸುದೀಪ್ ಅವರು ಒಂದು ಸಂದರ್ಶನದಲ್ಲಿ ಒಂದು ಪ್ರಶ್ನೆಯನ್ನು ಎದುರಿಸ್ತಾರೆ. ನೀವು ಬಿಗ್ ಬಾಸ್ನ 10 ಸೀಸನ್ ನಡೆಸಿಕೊಟ್ಟು ಭಾರತದಲ್ಲಿ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದೀರಿ, ಆದರೆ ಯಾವತ್ತಾದರೂ ಇದು ಯಾಕೆ ಬೇಕು ಗುರು ಅಂತ ಅನಿಸಿದ್ದಿದ್ಯಾ ಅಂತ ಕೇಳಿದಾಗ ಅದಕ್ಕೆ ಕಿಚ್ಚ ಅವರು ಸರಿಯಾಗಿ ಉತ್ತರವನ್ನು ಕೊಡ್ತಾರೆ. ಎಸ್, ಹೌದು, 6ನೇ ಸೀಸನ್ ನನಗೆ ಮುಗಿದಾಗ ನನ್ನಷ್ಟಕ್ಕೆ ನಾನು ಇದು ಸಾಕು ಅಂತ ಇದ್ದೆ. ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಅದರಲ್ಲಿ ಯಾವ ಮುಚ್ಚುಮರೆಯೂ ಇಲ್ಲ. ನನಗೆ ಆ ಸೀಸನ್ ಕಂಟೆಸ್ಟೆಂಟ್ ಮೇಲೆ ಒಂದು ಒಪಿನಿಯನ್ ಕ್ರಿಯೇಟ್ ಆಗಿದೆ. ಅವರ ಮೇಲೆ ಒಂದು ಬ್ಯಾಡ್ ಒಪಿನಿಯನ್ ಇದೆ ಅಂತಲ್ಲ, ಆದರೆ ಯಾವುದೋ ಕಾರಣಕ್ಕೆ ನನಗೆ ಆ ಸೀಸನ್ ತುಂಬ ಸ್ಟ್ರೆಸ್ ಮಾಡ್ತು, ನನಗೆ ತುಂಬ ತಲೆನೋವು ಬಂತು. ಸೊ ಆದರೆ ಯಾವುದೇ ಸೀಸನ್ನಲ್ಲೂ ನಾನು ಬಿಗ್ ಬಾಸ್ ಶೂಟಿಂಗ್ ಸೆಟ್ಗೆ ತುಂಬ ಖುಷಿಯಲ್ಲಿ ಬರ್ತಾಯಿದ್ದೆ, ಓಡೋಡಿ ಬರ್ತಾಯಿದ್ದೆ. ನಾನು ಹೈದರಾಬಾದಲ್ಲಿರಲಿ, ಮುಂಬೈನಲ್ಲಿರಲಿ, ಬಿಗ್ ಬಾಸ್ ಶೂಟಿಂಗ್ ಅಂದ್ರೆ ಖುಷಿಯಿಂದ ಓಡಿ ಬರ್ತಾಯಿದ್ದೆ. ಆದರೆ ಯಾವಾಗ 6ನೇ ಸೀಸನ್ ಆಯಿತೋ ಆಗ ನನಗೆ ಅದು ಸಾಕು ಅನ್ನಿಸ್ಬಿಡ್ತು. ಆ ಸೀಸನ್ ನನ್ನನ್ನು ತುಂಬ ಸ್ಟ್ರೆಸ್ ಮಾಡ್ತು. ಆ ಸೀಸನಲ್ಲಿ ಅದೇನಾಯಿತೋ ನನಗೆ ಗೊತ್ತಿಲ್ಲ, ಆದರೆ ಸಾಕು ಅನ್ನಿಸಿದಂತೂ ನಿಜ ಎಂದಿದ್ದಾರೆ ಕಿಚ್ಚ ಸುದೀಪ್. ಗೊತ್ತಾಯ್ತಲ್ಲ ಸ್ನೇಹಿತರೆ, ಕಿಚ್ಚ ಸುದೀಪ್ ಅವರು 6ನೇ ಸೀಸನಲ್ಲಿ ಅವ್ರಿಗೆ ಅನ್ನಿಸ್ತಂತೆ ನನಗೆ ಬಿಗ್ ಬಾಸ್ ಬೇಡ, ತುಂಬ ತಲೆನೋವು ಅಂತ ಅನ್ನಿಸ್ತಂತೆ. 6ನೇ ಸೀಸನ್ ಅಷ್ಟು ಅವ್ರಿಗೆ ಸ್ಟ್ರೆಸ್ ಮಾಡ್ತಂತೆ ಅನ್ನೋದು ಅವರೇ ಅವರ ಬಾಯಲ್ಲಿ ಹೇಳಿದಂಥ ಮಾತು. ಸದ್ಯ ಕಿಚ್ಚ ಸುದೀಪ್ ಅವರ ನಟನೆಯ ಮ್ಯಾಕ್ಸ್ ಸಿನಿಮಾವು ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಕಳೆದ ವರ್ಷದ ಕೊನೆಯಲ್ಲಿ ಅಂದರೆ ಡಿಸೆಂಬರ್ 25ಕ್ಕೆ ಬಿಡುಗಡೆಯಾಗಿ ಅವರ ಮ್ಯಾಕ್ಸ್ ಸಿನಿಮಾ ಅದ್ಧೂರಿಯಾಗಿ ಮುನ್ನುಗ್ಗುತ್ತಿದ್ದು ಜನಮೆಚ್ಚುಗೆಗೆ ಪಾತ್ರವಾಗಿದೆ. ಇನ್ನು ಕನ್ನಡ, ತಮಿಳು ಹಾಗೂ ತೆಲುಗು ಸಿನಿಮಾಗಳಲ್ಲಿ ಅಂದರೆ ಭಾಷೆಗಳಲ್ಲಿ ಮ್ಯಾಕ್ಸ್ ಸಿನಿಮಾ ಬಿಡುಗಡೆಯಾಗಿದೆ. ಇನ್ನು ಕನ್ನಡದಲ್ಲಿ ಸೂಪರ್ ಹಿಟ್ ಆಗಿರುವ ಮ್ಯಾಕ್ಸ್ ಸಿನಿಮಾದ 10 ದಿನಗಳಲ್ಲಿ ನಿರೀಕ್ಷೆ ಮೀರಿ ಗಳಿಕೆ ಮಾಡಿದೆ ಅಂತ ಮ್ಯಾಕ್ಸ್ ಸಿನಿಮಾವನ್ನು ಹಂಚಿಕೆ ಮಾಡಿರುವ ಕಾರ್ತಿಕ್ ಗೌಡ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಎಸ್, ಮ್ಯಾಕ್ಸ್ ಡಿಸ್ಟ್ರಿಬ್ಯೂಷನ್ ಕಾರ್ತಿಕ್ ಗೌಡ ಅವರ Max cinema Max box office ಗಳಿಕೆ ಹಾಗೆ ಮ್ಯಾಕ್ಸ್ ಬಗ್ಗೆ ಒಂದಷ್ಟು ಅಂಕಿ ಅಂಶಗಳನ್ನು ಬಿಡುಗಡೆ ಮಾಡಿಲ್ಲ. ಆದರೆ ಮ್ಯಾಕ್ಸ್ ಸಿನಿಮಾ 2024ರಲ್ಲಿ ಕನ್ನಡ ಸಿನಿಮಾಗಳಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದೆ ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಈ ಮೂಲಕ Max cinema super hit cinema ಸಾಲಿಗೆ ಸೇರಿದೆ ಎನ್ನಬಹುದು.